ಇದು ಮಳೆ ಏನು ಬೀಳ್ತೈತಿ ನೋಡ್ರಿ, ಅದರಿಂದ ಕಬ್ಬ ಜಲ್ದಿ ಗ್ರೋ ಆಗ್ತೈತಿ. ನಿನ್ನೆ ಮ್ಯಾಚ್ ಮಾತ್ರ ಭಾಳ ಕಡೆ ಐತಿ. ನಾ ಇನ್ನೊಂದು 15 ದಿನದಾಗ ಮಾನ್ಸೂನ್ Camping ಹೋಗೋಣ ಅಂತ. ಈಗ ನೋಡಿ ಸ್ಟಿಕ್ಗಳೆಲ್ಲ ಮುರ್ದ ನೋಡಿ. A for ಜೈ ಶ್ರೀರಾಮ್ ಎಲ್ಲರಿಗೂ.
apple.
ಇವಾಗೆಲ್ಲ ಬೆಳಿಗ್ಗೆ 10 ಗಂಟೆ ಐತ್ರಿ. ಆ್ಯಂಡ್ ಈಗಲಿದ್ರ ಕಳಗಿ ಹಿರಿಕೊಂಡೇನ್ರಿ. ಯಾಕಂದ್ರೆ ಕರುಗಳಿಗೆ ಮೇವು ಕಮ್ಮಿ ಐತ್ರಿ. ಆಕಳ ಕರುಗಳಿಗೆ ಮತ್ತು ಎಮ್ಮೆ ಕರಿಗೆ ಮೇವು ಕಮ್ಮಿ ಐತ್ರಿ. ಅದಕ್ಕೆ ಒಂದು 10-15 ಸುಂಡ್ ಕಳ್ಗಿ ಹರಿನತ್ತರಿ. ಕಳ್ಗಿ ಹಿರಿದಿಟ್ಟ ಅದಾದ ಕೂಡಲೇ ಕಟಿಂಗ್ ಹೋಗ್ಬರ್ರಿ. ಭಾಳ ಐತೆ ಹೇಳ್ತಾನೆ ನಿಮ್ಗೆ ಕಟಿಂಗ್ ಮಾಡ್ಕೊಳ ಕಟಿಂಗ್ ಮಾಡ್ಕೊಳ ಅಂತ. ಕಟಿಂಗ್ ಆಗತ್ತಿಲ್ಲ ರೀ, ಟೈಮ್ ಸಿಗತ್ತಿಲ್ಲ. ಇವತ್ತಿಲ್ದಿದ್ರ ಖುಲ್ಲಾ ಇದಾನ್ರಿ ಈಗ ಮಧ್ಯಾಹ್ನ ತನ. ಅದಕ್ಕೆ ಕಟಿಂಗ್ ಮಾಡ್ಕೊಂಡ್ ಬರ್ರಿ. ನಿಮ್ಮ ಥರ ಭಾಳ ಜನ ಹೇಳ್ತೀರ ನಿಮ್ಗೆ ದಾಡಿ ಎಲ್ಲ ಸೂಟ್ ಆಗುಲ್ಲ, ಶೇವ್ ಮಾಡ್ಕೊಂಬರ್ರಿ ಅಂತ. ಅದಕ್ಕೆ ಎಲ್ಲ ಇವತ್ತು ದಾಡಿ ಕಟಿಂಗ್ ಎಲ್ಲ ಮಾಡ್ಕೊಂಬರ್ರಿ ಅಂತ. ಅದಕ್ಕೆ ಮೊದ್ಲು ಒಂದು 10 ಸುಂಡ್ ಕಳ್ಗಿ ಇರ್ರಿ. ಕಳ್ಗಿ ಇರ್ದ ಇನ್ನು 10 ಗಂಟೆ ಐತ್ರಿ. <clears throat> ನಾಷ್ಟ ಎಲ್ಲ ಏನೇ ಇಲ್ಲ, ಕಳ್ಗಿ ಇರ್ದ ನಾಷ್ಟ ಮಾಡಿ ಆಯ್ತಲ್ದ್ರ ಕಟಿಂಗ್ ಹೋಗ್ರಿ ಅಂತ. ನೋಡಿದ್ರೆ ಕಬ್ಬು ಭೀ ಭಾರಿ ಬಂದೈತ್ರಿ. ಮಳೆಗಾಲದಾಗ ಕಬ್ಬು ಚಲೋ ಬರ್ತಾವ್ರಿ. ಯಾಕಂದ್ರೆ ನಾವು ನೀರು ಏನು ಉಣ್ಸ್ತಾವ ನೋಡ್ರಿ, ಅದಕ್ಕಿಂತ ಮಳೆ ಬಿದ್ದ ನೀರು ಕಬ್ಬಿಗೆ ಐತೆ, ನೀರು ಆಯ್ತು ನೋಡ್ರಿ, ಕಬ್ಬಿಗೆ ಗ್ರೋ ಆಗಕ್ಕೆ ಜಾಸ್ತಿ ಹೆಲ್ಪ್ ಆಗ್ತೈತ್ರಿ. ಇದು ಮಳೆ ಏನು ಬೀಳ್ತೈತಿ ನೋಡ್ರಿ, ಅದರಿಂದ ಕಬ್ಬ ಜಲ್ದಿ ಗ್ರೋ ಆಗ್ತೈತಿ. ಒಂಥರ ಒಂದು ಯಾವ್ದಾದ್ರು ಕತ್ತದ್ದೆಲ್ಲ ಡೋಸ್ ಕೊಟ್ಟಂಗೆ ನೋಡ್ರಿ ಅದಕ್ಕೆ. ಮಳೆ ಬಿತ್ತಂದ್ರೆ ಕಬ್ಬಿಗೆ ಭೀ ಯಾವ ಬೆಳೆಗೆ ಭೀ ರೀ. ಇವಾಗ ಇಲ್ದಿದ್ರೆ ಒಂದು 4 ಸುಂಡ್ ಕಳಗಿ ಇರ್ದಾನ ರೀ. ಏನು ನೋಡ್ತಿರ್ಲಿ ಈ ಸಾಲದಾಗ ಇರ್ದಾನ ರೀ 4 ಸುಂಡ್ ಕಳಗಿ. ಮತ್ತು ಇದೇನಂದ್ರೆ ಕಬ್ಬು ಐತ್ರಿ ಇದ, ಇದು ಗೊತ್ತಿರ್ತೈತಿ ಬಿಡ್ರಿ. ಇದೇನು ಸುಳಿ ಐತಿ ನೋಡ್ರಿ, ಇದು ಇದಕ್ಕೆ ಇದು ನಡುವೆ ಏನಿದೆ ನೋಡ್ರಿ, ಸುಳಿ ಅಂತ ಕರಿತಾರೆ, ಕಬ್ಬಿನ ಸುಳಿ. ಇದ್ರಾಗ ಇಲ್ದಿದ್ರೆ ಯಾವ್ದು ಒಣಗಿರ್ತೈತಿ ನೋಡ್ರಿ, ಈ ಸುಳಿ ಹಿಂಗೆ ಇರ್ತೀವಿ ನೋಡ್ರಿ, ಇದು ಪೂರ ಒಣಗಿತ ತಗೋರಿ. ಇದನ್ನ ಇದು ಭೀ ಮೇವಿಗೆ ತಗೋತ್ ನೋಡ್ರಿ. ಯಾಕಂದ್ರೆ ಅದಕ್ಕೆ ಕಬ್ಬು ಭೀ ಪೂರ ಒಣಗಿ ಹೋಗ್ತೈತ್ರಿ. ಅದ ಸುಳಿ ಸಹಿತ ಅಂದ್ರೆ ಹೆಂಗೆ ಇದಕ್ಕೆ ನಮ್ಗೆ ಹೆಂಗೆ ಮನುಷ್ಯರ ರುಂಡಿ ಐತಿ ನೋಡ್ರಿ ಗೋನ, ಅದಂಗ್ರಿ ಸುಳಿ. ಈ ಸಹಿತ ನಮಗೈತ್ರಿ ಕಬ್ಬು ಮನಿಗೆ ಹೋಗ್ತಿರದ. ಅದಕ್ಕೆ ಅವತನ್ ಭೀ ಮೇವು ಸಲುವಾಗಿ ಆತನ ಭೀ ಎಲ್ಲ ಕಡ್ಕೊತೊಂಡೇನ್ರಿ, ಯಾವ ಬರ್ತಾವೆಲ್ಲ ತಕೋತೊಂಡೇನು ಸುಳಿ ಸತ್ತನು. ಇವಾಗ ಇಲ್ದಿದ್ರೆ ಒಂದು 4 ಸುಂಡ್ ಇರ್ತೈತ್ರಿ, ಇನ್ನೊಂದು 6 ಸುಂಡ್ ಹೀರಿನ್ರಿ, 6 ಸುಂಡ್ ಹೊಡ್ಕೊಂಡ ಹೋಗ್ರಿ ಆತ. ನಿನ್ನೆ ಮ್ಯಾಚ್ ಮಾತ್ರ ಭಾಳ ಕಡೆ ಐತ್ರಿ, ಪಚ್ಚ ಐತ್ರಿ. ನಾನು ಅನ್ಕತ್ತೀನಿ ರೀ ಅಲ್ಲಿ ಸೋಲ್ತಾರ ಮಾಡೀನಿ ರೀ. ಯಾಕಂದ್ರೆ ರನ್ ಭಾಳ ಕಮ್ಮಿ ತೆಗದಿರ್ಲೆ, ಸೋಲ್ತಾರ ಮಾಡಿನು. ಅದ್ರ ಮತ್ತೆ ಬೌಲಿಂಗ್ ಅದ ಪದ್ಧತಿ ಮಾಡಿರ್ಲಕ್ರಿ. ಇವಾಗ ಇಲ್ದಿದ್ರೆ ಇನ್ನೊಂದು ಅರ್ಧ ಸಾಧ್ಯತ್ರಿ, ಮುಗಿಸ್ಕೊಂಡು ಹೋಗ್ರಿ ಅಂತ. ಇವಾಗ ಇಲ್ದ ಕಡೆಗೆಲ್ಲ ಹೆರ್ಕೊಂಬೈನ್ರಿ, ಹೆರ್ಕೊಂಬಂದ ಕೈಕಾಲು ಮತ್ತೆ ತೊಗೊಂಡ್ರಿ. ಈಗ ಇನ್ನು ನಾಷ್ಟ ಮಾಡ್ರಿ ಆತ. ಮಮ್ಮಿ ಇವತ್ತು ನಾಷ್ಟಕ್ಕೆ ಏನು ಮಾಡ್ಯಾರ ನೋಡಿ ಬರ್ರಿ. ನಾಷ್ಟ ಇಲ್ಲ ಹಸಿ ಭೋಜನ ಯಾರನ್ನ ಐತೆ ಆಮಲ್ರಿ. ಒಣಗಿದ್ರಿ ಸಾರ ಉದ್ರಣಿಗೆ ಚಿತ್ರ ರೊಟ್ಟಿ ತಗೊಂಡ್ಸಿದ್ರಿ ರೊಟ್ಟಿ. ಮತ್ತು ಇಲ್ಲಿ ಇದ್ರಾಗ ಇಲ್ದಿದ್ರೆ 2 ಬಾಳಿಕೆ ಅದಾವ್ರಿ.
ಇವಾಗ ಇಲ್ಲದ್ರೆ ಕಟಿಂಗ್ ಮಾಡೋಕೆ ಮೈನ್ರಿ. ಕಟಿಂಗ್ ಯಾವ ಥರ ಐತೆ ನೋಡ್ರಿ. ಫುಲ್ ಎಲ್ಲ ನೀವು ಶೇವ್ ಮಾಡ್ಕೊ ಶೇವ್ ಮಾಡ್ಕೊ ತನಕತ್ತಿಲ್ಲ, ಪೂರಾ ಚೆಂದ ಕಾಣಿಸೋದಿಲ್ಲ ಅಂತ ಪೂರ ಎಲ್ಲ ತಗೊಂಡ್ರಿ. ಇನ್ನು ಇಲ್ದಿದ್ರ ಟೈಮ್ ಇವಾಗ 1 ಗಂಟೆ ಐತ್ರಿ, ಮಧ್ಯಾಹ್ನ 1 ಗಂಟೆ. ಅದಕ್ಕೆ ಊಟ ಮಾಡಿದ್ರಿ. ಊಟ ಮಾಡಿ ಸ್ವಲ್ಪ ಒಂದು ತೆಂಗಿನಕಾಯಿ ಗಿಡ ಒಂದು ಐತ್ರಿ ಮನ್ಯಾಗ. ಆ ತೆಂಗಿನ ಗಿಡ ಇಲ್ದಿದ್ರೆ ಹೊಲ್ದಾಗ ಹೋಗಿ ಹಚ್ಚಿ ಬರೋಣ್ರಿ. ಇವಾಗ ಇಲ್ದ ಟೈಮ್ ಸಾಯಂಕಾಲ 5 ಗಂಟೆ ಆಗೈತ್ರಿ. ಅದೊಂದು ತೆಂಗಿನಕಾಯಿ ಗಿಡ ಮುಂದೊಲ್ದಾಗ ಹಚ್ಚೋಣ ಅಂತ ಹೇಳಿದ್ರಲ್ಲೇ, ಅದು ಪಪ್ಪ ಈಗ ಹಚ್ಚೋದು ಬೇಡ, ಇನ್ನೊಂದು ಸ್ವಲ್ಪ ಇನ್ನೊಂದು ತಿಂಗಳೆಲ್ಲ ಹೋಗ್ಲಿ ಆಯ್ತು ಹಚ್ಚೋಣ ತನಕ ರೀ. ಮತ್ತು ನಿಮಗೆ ನೀನು ಹೇಳಿರಲ್ಲ, ನಾ ಇನ್ನೊಂದು 15 ದಿನದಾಗ ಮಾನ್ಸೂನ್ Camping ಹೋಗೋಣ ಅಂತ ಪ್ಲ್ಯಾನ್ ಆಗೈತ್ರಿ. ಎಲ್ಲೆಲ್ಲಿ ಎಲ್ಲಿ ಹೋಗ್ಬೇಕು ಯಾನ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಯಾನ್ರಿ. ನಿನ್ನ ರಾತ್ರಿ ಬಂದ ಕ್ವಿಕ್ ಪ್ಲ್ಯಾನ್ ಇರ್ತೈತಿ ನಮ್ದೆಲ್ಲ ರೀ. ಪೂರಾ ಪ್ಲ್ಯಾನ್ ಎಲ್ಲ ಮಾಡಿದಾನ ರೀ. ಎಲ್ಲಿ ಹೋಗೋದ, ಏನು ಮಾಡೋದು, ಏನು ಕುಕ್ ಮಾಡೋದ, ಏನು ತಿನ್ನೋದು ಎಲ್ಲಕ್ಕೆಲ್ಲ ಪ್ಲ್ಯಾನ್ ಆಗೈತಿ ರೀ. ಅದ ಇಲ್ಕ ಸ್ಟಿಕ್ ನೋಡತ್ತೇನೆ ರೀ. ಹಿಂದ್ಕಿನ ಟೈಮ್ ಲಾಸ್ಟ್ ಟೈಮ್ ನಾವು Camping ವಿಡಿಯೋ ಮಾಡ್ತಿರ್ಲೆ, ಅವಾಗ ಇಲ್ಲಿದ್ರ ಅವು ಸ್ಟಿಕ್ಗಳು ಮುರ್ದಾವ್ರಿ. ಜೋರ್ಲೆ ಗಾಳಿ ಬೀಸತ್ರಿ ಅನ್ನೋ ಸ್ಟಿಕ್ಗಳು ಮುರ್ತಿದ್ರಲೆ. ಅವು ಸ್ಟಿಕ್ಗಳು ಹೆಂಗೆ ತರೋದ ಯಾನ ನೋಡ್ಕಂತೀನಿ ರೀ. ಅದಕ್ಕೆ ಆನ್ಲೈನ್ ಸರ್ಚ್ ಮಾಡ್ಕೊತೇನೆ ರೀ. ಅವಾಗ ಸ್ಟಿಕ್ಗಳು ಅಷ್ಟೇ ಸಿಗ್ತಾವಂತಾರೆ ನೋಡ್ನು. ಅವು ಸ್ಟಿಕ್ ಇಲ್ದಿದ್ರೆ ಆರ್ಡರ್ ಹಾಕೊಂಡು ಅಂತಾರೆ. ಇವಾಗ ಇಲ್ದಿದ್ರ Camping ಟೆಂಟ್ ಇದ್ರೆ ಅದು ಹುಡ್ಕ್ಯಾಡ್ ತಗೊಂಡ್ರಿ. ಲಾಸ್ಟ್ ಟೈಮ್ ಬಂದು ತಂದೆ ನಿಂಗೆ ಇಟ್ಟ ನೋಡ್ರಿ, ಈಗ ಹುಡ್ಕ್ಯಾಡ್ ತಗೊಂಡ್ರಿ. ಈಗ ನೋಡಿ ಅವ್ರಿ ಸ್ಟಿಕ್ಗಳೆಲ್ಲ ಮುರ್ದಾವ ನೋಡ್ರಿ. ಇವು Camping ಸ್ಟಿಕ್ಗಳು ಸ್ಟಿಕ್ ಅದ ಕರಿತಾರೆ ಇವಕ್ಕೆ ರೀ. ಇದು ನೋಡಿದ್ರಿ, ಇದು ಪೂರ ಎಲ್ಲ ಮುರಿದವ್ರಿ. ಅದಕ್ಕೆ ಇವತ್ತನ ಹೊಸ ಆರ್ಡರ್ ಹಾಕೊಂಡಂತಾರೆ. ನಿನ್ನ ನೋಡೀನಿ ರೀ, ಎಷ್ಟೋ 700 800 ರೂಪಾಯಿಗೆ ಐತ್ರಿ ಸ್ಟಿಕ್ಗಳು ಅಷ್ಟೆ. ಸೊ ಇವನ್ನ ಹೊಸ ಆರ್ಡರ್ ಹಾಕಿ ಇನ್ನೊಂದು ಕೆಲವೊಂದು ದಿನದಾಗ Camping ಹೋಗ್ರತ್ತ. ಕೆಲವೊಂದು ದಿನ ಅಂದ್ರೂ ಒಂದು 15 ದಿವ್ಸಲಿ ಹೋಗ್ರತ್ತ. ಯಾಕಂದ್ರೆ ಜಾಸ್ತಿ ಗ್ರೀನರಿ ಆಗಿರ್ತೈತಿಲ್ಲ ಮಳಿಲೆ, ಅದ್ರ ಸಲ ಇನ್ನೊಂದು 15 ದಿವ್ಸಲಿ ಹೋಗ್ರಿ. ಮತ್ತೊಂದು ನಿಮ್ಗೆ ಇದನ್ನ ಹೇಳೋಣ್ರಿ, ಏನಂದ್ರೆ ರೀ, ಇವಾಗ ಇಲ್ದಿದ್ರೆ ವ್ಲಾಗ್ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡ್ತಾನೆ ಯೂಟ್ಯೂಬ್ ಮ್ಯಾಗ. ಅದನ್ನೆಲ್ದ್ರೆ ಈಗ ಅಪ್ಲೋಡ್ ಮಾಡಿದ್ರೆ 5 ಗಂಟೆಗೆ. ಯಾಕಂದ್ರೆ ಬೆಳಿಗ್ಗೆ ಮೊಬೈಲ್ ಬ್ಯಾಲೆನ್ಸ್ ಎಲ್ಲ ಐತ್ರಿ, ಬ್ಯಾಲೆನ್ಸ್ ಎಲ್ಲ ಆಗಿತ್ತು. ಮತ್ತು ಇವಾಗ ಪಪ್ಪನ ಕಡೆ ರೊಕ್ಕ ಇಸ್ಕೊಂಡ ಊರಾಗ ಹೋಗಿ ಬ್ಯಾಲೆನ್ಸ್ ಬಿಟ್ಕೊಂಬಂದ ಆಯ್ತು. ವ್ಲಾಗ್ ಈಗ ಅಪ್ಲೋಡ್ ಮಾಡ್ತೇನೆ ರೀ, ಇನ್ನೂ ಪಬ್ಲಿಷ್ ಮಾಡಿಲ್ಲ, ನೋಡ್ತಾನೆ ರೀ. ಒಂದು ಅರ್ಧ ಗಂಟೆ ಐತ್ರಿ ಪೂರಾ ಎಲ್ಲ. ಅದು HD upload ಮಾಡ್ತಾರಲ್ಲ, HD ಇದನ್ನ ಆಗ್ತೈತ್ರಿ, ಅದೇನೋ ಅಂತಾರಲ್ಲ, ಲೋಡಿಂಗ್ ತೊಗೋತಿದ್ರಿ ಯೂಟ್ಯೂಬಲ್ಕ HD ಅದೇನೋ ಅಂತಾರೆ ರೀ, ಅದು ಮಾಡ್ತಿದ್ರಿ ಯೂಟ್ಯೂಬ. ಅದಾಗನೇ HD upload ಮಾಡಕ್ಕೆ ಪರ್ಮಿಷನ್ ಕೊಡ್ತೈತಿ, ಚೆಕ್ ಮಾಡಿ ಅಂತ ಅಪ್ಲೋಡ್ ಮಾಡಕ್ಕೆ ಪರ್ಮಿಷನ್ ಕೊಡ್ತೈತ್ರಿ. ಅದಿಲ್ದ್ರ ಇನ್ನೊಂದು ಅರ್ಥ ಸತ್ತೈತ್ರಿ, ಅದಾಗನ ವ್ಲಾಗ್ ಅಪ್ಲೋಡ್ ಮಾಡ್ರಿ ಅಂತ. ಇವಾಗ ಇಲ್ದಿದ್ರ Camping ಟೆಂಟ್ ಅದಕ್ಕೆ ಗಾನ ಐತ್ರಿ ಸ್ವಲ್ಪ, ಅದನ್ನಿಲ್ದ್ರ ಒಗದ್ ಹಾಕೊಂಡ್ರಿ ಅಂತ. ಇವಾಗ ಇಲ್ದಿದ್ರ Camping ಟೆಂಟ್ ತೊಳಿಬೇಕಂತ ಇದು ಮಾಡ್ಕತ್ತೇನೆ ರೀ. ಅಷ್ಟ್ರಾಗ ನಮ್ಮ ಊರನ್ ಹುಡುಗರು ಬಂದಾರ್ರಿ, ಅಣ್ಣಗಳು ನಮ್ಮ ವಿಡಿಯೋಸ್ ನೋಡ್ತಾರಂತ ರೀ. ವಿಡಿಯೋ ಹೆಂಗಿರ್ತಾವಣ್ಣ?
ಸಖತ್ ಚಲೋ ಇರ್ತಾವ್ರಿ.
ಚಲೋ ಇರ್ತಾವಲ್ಲ ಇಲ್ಲಿ. ಇಲ್ಲೇ ಅವ್ರು ಅದಾರ ರೀ ಊರನವ್ರ. ಅಣ್ಣಗಳು ನಡ್ಕೋತ ಬಂದಾರ ಊರಂತ ಭೇಟಿ ಆಗ್ಬೇಕಂತ.
ಇವಾಗ ಇಲ್ಲದ Camping ಟೆಂಟಲ್ಲಿ ತೊಳೆದು ಹಾಕನ್ರಿ. ಇದು ನೋಡಿ Camping ಟೆಂಟ್ ತೊಳೆದಕ್ಕೆ ಇನ್ನೊಂದು 15 ದಿನದಾಗ Camping ಮಾಡೋಣ್ರಿ ಆತ. ಇಲ್ಲ ಕೊಲ್ಲಾಪುರ ಸನೇ ಇಲ್ಲಾದ್ರೆ ಚಿಕ್ಕೋಡಿ ಗುಡ್ ಮೇಲೆ ಬೆಸ್ಟ್ ಪ್ಲೇಸ್ ಇದ್ರಿ Camping ಮಾಡಕ್ಕೆ, ಅಲ್ಲಿ ಮಾಡೋಣ್ರಿ ಅಂತ. ಈಗ ಇಲ್ದತ್ರ ಏನು ವಾಯ್ಸ್ ರೆಕಾರ್ಡ್ ಮಾಡ್ತಾನೆ ರೀ. ವಾಯ್ಸ್ ರೆಕಾರ್ಡ್ ಮಾಡಿ ಸ್ವಲ್ಪ ಕೆಲಸದವ್ರ ಮನೇನು ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಸಿಗುಣ್ರಿ ಆತ. ಇವಾಗ ಇಲ್ದಿದ್ರೆ ಎಲ್ಲ ಕೆಲಸ ಮುಗೀತ್ರಿ. ಇಲ್ಲಿ ನೋಡ್ರಿ ಅವ್ರು ಮತ್ತು ಗೊಲೆ ಬಂದ್ರಿ. ಇವಂಗ ಆರಾಮಿಲ್ಲ ನೋಡ್ರಿ, ಹುಲಿ ಗೆಲ್ಕ ಹುಣ್ಣಾದಂಗೆ ಐತ್ರಿ ಇಲ್ಲಿ. ಗೊಲೆ ಏನಾಗೈತಿ ಇಡ್ತಾಗ ಹುಡುಗರು ಬಂದ್ರೆ ಅವ್ರು ಕೇಳ್ಕತ್ತೀರಿ ನಿಮ್ಗೆ ನಿಮ್ಮವ್ರ ಗೊಲೆ ಎಲ್ಲಿದಾರೋ ಅವ್ರು ನೋಡೋರು ಅಂತ. ಅವಾಗ ಇಲ್ಲಾಗಿರ್ರಿ ಅವ್ರ ಊರಿಗೆ ರೀ, ಅವ್ರ ಊರಿಗೆ ಮಾಂಜ್ರೆ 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 ಇರ್ತಾರ್ರಿ ಅವ್ರ, ಅಲ್ಲಿದ್ರು. ಈಗ ಬಂದ್ರಿ ಆ ಹುಡುಗರು ಕೇಳ್ಕತ್ತೀರಿ ನಿಂಗೆ ಎನ್ಕ ಬಂದಿರ ಗೊಲೆ ಗೊಲೆ. ಏ ಇಲ್ಲಿ ನೋಡಿ ಇಲ್ಲಿ ನೀನು ಕೇಳ್ಕತ್ತೀರ. ಅಣ್ಣಗಳು ಬಂದ್ರ 3 ಜನ. ನಮ್ಮ ಹುಲಿಗೆಲ್ಲದ್ರ ಸ್ವಲ್ಪ ಹುಣ್ಣಾಗಿದ್ರಿ, ಅದ್ರ ಸಲುವಾಗಿ ಆರಾಮ್ ತಪ್ಪಿದ್ಲಿ ಅನ್ನ ಸ್ವಲ್ಪ ಐತ್ರಿ ಜರ. ಈಗಿಲ್ದ ಬಂದ ಕೂಡಲೇ ಅಂದ್ರೆ ಪಪ್ಪ ಗೆಲ್ಕ ಅಂಗಡಿ ಹೋಗಿ ನಡೀ ತನಕ ನೋಡ್ರಿ. ಮತ್ತು ನಮ್ಮ ದೊಡ್ಡದು ಹುಲಿ ಇಲ್ದ್ರೆ ಇಲ್ಲಿ ಐತಿ ನೋಡ್ರಿ, ಅಭ್ಯಾಸ ಮಾಡ್ಕೈತಿ ಬಂದ ಕೂಡಲೇ ಅಂದ್ರೆ. ಯಾನ್ ಬರೀತಿ ಏನಂದ ಎ ಎ ಅಂದ್ರೆ ಏನ? A for
Apple.
B for
Ball.
ಯಪ್ಪ, ನಾವು ಹುಲಿ ಶಾಣೆ ಆಗಿತ್ಲಕ್ರಿ, ಇಂಗ್ಲೀಷ್ ಎಲ್ಲ ಬರ್ಕಿದ್ರ ನಮ್ಮ ಹುಲಿಗೆ. ಸಿ ಫಾರ್ ಏನ?
ಕ್ಯಾಟ್.
ಯಪ್ಪ ಶಾಣೆ ಆಗಿದೀವ ಯಾನ್ ಬೇಗಿ ಕೂಂದಲ್ ಎತ್ತಬೇಕಂತ ಮಾಡ್ಕೊಂಡ ಹುಚ್ಚ ಮಾಡಿ ನಿನ್ನ. ಬಾಯನ್ ಬಟ್ಟದಿಗೆ ಇದನ್ನ ಪೆನ್ಸಿಲ್ ತೆಗಿ ಮತ್ತ ಬರೀ. ಇನ್ ಯಾವ ಯಾನ್ ಬರೀ ಕೇಳಿದಾರ ಟೀಚರ್ಗಳು
ಇದು ಬರೆಯಂದ.
ಅಲ್ವ? ಏ ಅಲ್ಫಾಬೆಟ್ಸ್
ಇದು ಬರೆಯಂದಲ್ಲ.
ಅದಲ್ಲ, ಅದಕ್ಕೆ ಅಲ್ಫಾಬೆಟ್ಸ್ ಅಂತ ಕರಿತಾರ. ಏನ್ ಕರಿತಾರು? ಅಲ್ಫಾಬೆಟ್ಸ್. ಹಾಂ, ಕ್ಯಾಪಿಟಲ್ ಸ್ಮಾಲ್ ಎರಡು ಬರೀ.
ಬರ್ತಲ್ಲ.
ಬರೀ. ಇವಾಗ ಇಲ್ದಿದ್ರೆ ಟೈಮ್ ರಾತ್ರಿ 9 ಗಂಟೆ ಐತ್ರಿ. ಈಗ ಇಲ್ತದ್ರ ಇನ್ಸ್ಟಾಗ್ರಾಮ್ದ ಏನದ ಮಿನಿ ವ್ಲಾಗ್ ಐತೆ ನೋಡ್ರಿ, ಈಗ ಎಡಿಟ್ ಮಾಡಿಬಿಟ್ಟನ್ರಿ. ಯಾಕಂದ್ರೆ ಇವತ್ತಿನ ವ್ಲಾಗ್ 6 ಗಂಟೆಗೆ ಅಂದ್ರೆ ಎಂಡ್ ಮಾಡಿದಾನ್ರಲ್ಲ, ಅದಕ್ಕೆ ಎಲ್ಲ ಫುಲ್ ಎಡಿಟ್ ಮಾಡಿಬಿಟ್ಟನ್ರಿ ಮಿನಿ ವ್ಲಾಗ, ವಾಯ್ಸ್ ಎಲ್ಲ ರೆಕಾರ್ಡ್ ಮಾಡಿ. ಇನ್ನು ಇದು ಲಾಂಗ್ ವಿಡಿಯೋ ಏನು ನೋಡ್ತಿರಲ್ಲ, ಇದೊಂದು ವಿಡಿಯೋ ಎಡಿಟ್ ಮಾಡೋದು ಐತಿ. ಇನ್ನು ರಾತ್ರಿ ಏನು ಊಟ ಮಾಡ್ತಾನೆ ಅಂತಾರೆ, ಈಗ ಮಮ್ಮಿ ಎಲ್ಲ ಬಂದು ಅಡುಗೆ ಮಾಡಿದ್ದಾರೆ, ಊಟ ಮಾಡಿ ವ್ಲಾಗ್ ಎಡಿಟ್ ಮಾಡ್ತಾನೆ ಅಂತಾರೆ. ಇವತ್ತಿನ ವ್ಲಾಗ್ ಇಲ್ಲೇ ಏನು ಮಾಡ್ತಾನೋ ವ್ಲಾಗ್ ಚಾನಲ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದೆ ನೋಡಿದಾಗ. ರಾಧೆ ರಾಧೆ.